Welcome back. ಬನ್ನಿ ಇನ್ನಷ್ಟು ಸುದ್ದಿಗಳನ್ನ ಕ್ವಿಕ್ ಆಗಿ ನೋಡೋಣ. ಬೆಂಗಳೂರಿನ ಆರ್ ಟಿ ನಗರ ಸುಲ್ತಾನ್ ಪಾಳ್ಯದ ಏರಿಯಾದಲ್ಲಿ ಲಾಂಗ್ ಹಿಡಿದು ಯುವಕರ ಪುಂಡಾಟ, ನಾಲ್ವರನ್ನ ಪೊಲೀಸರು ಬಂಧಿಸಿದ್ದಾರೆ. ಪ್ರಾರ್ಥನೆ ಮುಗಿಸಿ ಬಂದ ಹತ್ತಕ್ಕೂ ಅಧಿಕ ಯುವಕರು ಏಳೆಂಟು ಬೈಕಲ್ಲಿ ಲಾಂಗ್ ಹಿಡಿದು ಏರಿಯಾದಲ್ಲಿ ರೌಂಡ್ಸ್ ಹಾಕಿ ಸಾರ್ವಜನಿಕರಲ್ಲಿ ಭಯ ಹುಟ್ಟಿಸುವಂತೆ ಮಾಡಿದರು. ರಸ್ತೆಯಲ್ಲಿ ಲಾಂಗ್ ಶೋ ಮಾಡ್ತಾ ವೀಲಿಂಗ್ ಮಾಡಿದ್ದಕ್ಕೆ ಆರ್ ಟಿ ನಗರ ಪೊಲೀಸರು ಸುಮೋಟೋ ಪ್ರಕರಣ ದಾಖಲಿಸಿಕೊಂಡು ನಾಲ್ವರನ್ನ ಬಂಧಿಸಿದ್ದಾರೆ. ಮೊಹಮ್ಮದ್ ಫರಾನ್, ಅಬ್ದುಲ್ ರಿಯಾನ್ ಸೇರಿ ನಾಲ್ವರನ್ನ ಬಂಧಿಸಲಾಗಿದೆ. ಬೆಂಗಳೂರಿನ ಕೊಡಿಗೆಹಳ್ಳಿ ಜ್ಯುವೆಲರಿ ಶಾಪ್ ದರೋಡೆಗೆ ಬಂದಿದ್ದ ಆರೋಪಿ ಸೂರಜ್ ಆಸ್ಪತ್ರೆಯಲ್ಲಿ ಮೃತಪಟ್ಟಿದ್ದಾನೆ. ಜ್ಯುವೆಲರಿ ಶಾಪ್ನಲ್ಲಿ ದರೋಡೆ ವೇಳೆ ಆರೋಪಿ ಸೂರಜ್ ಗಂಟಲಿಗೆ ಗುಂಡೇಟು ಬಿದ್ದಿತ್ತು. ಕುತ್ತಿಗೆಯಲ್ಲಿ ಗುಂಡು ತೆಗೆಯದೆ ರೈಲಲ್ಲೇ ಎಸ್ಕೇಪ್ ಆಗಿದ್ರು. ಬಳಿಕ ಮಧ್ಯಪ್ರದೇಶದ ಗ್ವಾಲಿಯರ್ ಆಸ್ಪತ್ರೆಗೆ ದಾಖಲಾಗಿದ್ರು. ಆದರೆ ಚಿಕಿತ್ಸೆ ಫಲಿಸದೆ ಸೂರಜ್ ಮೃತಪಟ್ಟಿದ್ದಾನೆ. ಮಾರ್ಚ್ ಹದಿನಾಲ್ಕರಂದು ನಡೆದ ಜ್ಯುವೆಲರಿ ಶಾಪ್ ದರೋಡೆ ಯತ್ನ ಸಂಬಂಧ ಮೂವರನ್ನ ಇವರಿಗೆ ಪೊಲೀಸರು ಬಂಧಿಸಿದ್ದಾರೆ. ರಾಮೇಶ್ವರಂ ಕೆಫೆ ಬಾಂಬ್ ಬ್ಲಾಸ್ಟ್ ಬಳಿಕ ಬೆಂಗಳೂರಿನ ಪೊಲೀಸರು ಹಲವೆಡೆ ಶೋಧ ಕಾರ್ಯ ಮುಂದುವರೆಸಿದ್ದಾರೆ. ಬೆಳ್ಳಂದೂರು ಬಳಿ ಚಿಕ್ಕನಾಯಕನಹಳ್ಳಿ ದಿನ್ನೆ ಬಳಿ ಅಕ್ರಮವಾಗಿ ಇಟ್ಟಿದ್ದ ಜೆಲೆಟಿನ್ ಮೆಟೀರಿಯಲ್ ಅನ್ನ ವಶಕ್ಕೆ ಪಡೆಯಲಾಗಿದೆ. ಬೆಳ್ಳಂದೂರು ಪೊಲೀಸರಿಂದ ಸ್ಫೋಟಕ ವಸ್ತು ಇಟ್ಟಿದ್ದ ಜಾಗದ ಮೇಲೆ ದಾಳಿ ನಡೆದಾಗ ಸ್ಫೋಟಕ ವಸ್ತು ಪತ್ತೆಯಾಯಿತು. ಬಂಡೆಗಳನ್ನು ಸ್ಫೋಟ ಮಾಡಲು ತಂದಿರೋ ಬಗ್ಗೆ ಮಾಹಿತಿ ಸಿಕ್ಕಿದೆ. ಬೆಂಗಳೂರಲ್ಲಿ ನೀರಿಗಾಗಿ ಪರದಾಟ ಶುರುವಾಗಿದ್ರೆ ಹೋಳಿ ಹಬ್ಬಕ್ಕೆ ರೆಸಾರ್ಟ್ಗಳಲ್ಲಿ ಭರ್ಜರಿ ಸಿದ್ಧತೆಯಾಗಿದೆ. ರಾಜಧಾನಿಯಲ್ಲಿ ಜಲಸಂಕಷ್ಟದ ನಡುವೆ ನೀರು ವ್ಯರ್ಥ ಮಾಡಬಾರದು, ಅದನ್ನು ತಡಿಬೇಕು ಅಂತ ಸರ್ಕಾರಕ್ಕೆ ಸಾರ್ವಜನಿಕರು ಆಗ್ರಹಿಸಿದ್ದಾರೆ. ಮಾರ್ಚ್ ಇಪ್ಪತ್ತೈದರಂದು ನಡೆಯುವ ಹೋಳಿ ಹಬ್ಬಕ್ಕಾಗಿ ಪೂಲ್ ಪಾರ್ಟಿ, ರೇನ್ ಗೇಮ್, ಬಣ್ಣದ ಆಟಕ್ಕೆಲ್ಲ ತಯಾರಿ ನಡೆಸಿದ್ದಕ್ಕೆ ಆಕ್ಷೇಪ ವ್ಯಕ್ತವಾಗಿದೆ. ಹೋಳಿ ಆಚರಣೆಯನ್ನು ದಯವಿಟ್ಟು ನಿಷೇಧಿಸುವಂತೆ ಟ್ವಿಟರ್ನಲ್ಲಿ ಕ್ಯಾಂಪೇನ್ ಶುರುವಾಗಿದೆ. ಮೇವು ಸಾಗಿಸ್ತಾ ಇದ್ದ ಲಾರಿಗೆ ವಿದ್ಯುತ್ ತಂತಿ ತಗಲಿ ಬೆಂಕಿ ಬಿದ್ದ ಘಟನೆ ಬೆಳಗಾವಿ ಜಿಲ್ಲೆ ಬೈಲಹೊಂಗಲ ತಾಲೂಕಿನ ಇಂಚಲ ರಸ್ತೆಯಲ್ಲಿ ನಡೆದಿದೆ. ಬೆಂಕಿ ಅವಘಡದಲ್ಲಿ ಲಕ್ಷಾಂತರ ಮೌಲ್ಯದ ಮೇವು ಮತ್ತು ಲಾರಿ ಸುಟ್ಟು ಭಸ್ಮವಾಗಿದೆ. ಬೆಂಕಿ ಅವಘಡದಲ್ಲಿ ಯಾವುದೇ ಪ್ರಾಣಹಾನಿಯಾಗಿಲ್ಲ. ಸರಿಯಾದ ಸಮಯಕ್ಕೆ ಅಗ್ನಿಶಾಮಕ ಸಿಬ್ಬಂದಿಯ ಆಗಮನದಿಂದಾಗಿ ಅನಾಹುತ ಹೆಚ್ಚಿಲ್ಲ. ಬೆಂಗಳೂರಲ್ಲಿ ಪುಂಡರ ಅಟ್ಟಹಾಸ ಹೆಚ್ಚಾಗಿದೆ. ನಿಂತಿದ್ದ ಕಾರಿನ ಗ್ಲಾಸ್ ಒಡೆದಂತಹ ಕಿಡಿಗೇಡಿಗಳು ಎಸ್ಕೇಪ್ ಆಗಿದ್ದಾರೆ. ಬ್ಯಾಡ್ರಹಳ್ಳಿ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ. ಆರೋಪಿಗಳಿಗಾಗಿ ಪೊಲೀಸರು ಬಲೆ ಬೀಸಿದ್ದಾರೆ. ಸಿಸಿಟಿವಿ ದೃಶ್ಯ ಆಧರಿಸಿ ಆರೋಪಿಗಳಿಗಾಗಿ ಹುಡುಕಾಟ ಶುರು ಮಾಡಿದ್ದಾರೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.